ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ವರ್ಷದ ಮೊದಲನೇ ವಿಡಿಯೋ ಇದು, 2026. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಒಂದು ಹೊಸ ವರ್ಷ ಎಲ್ಲರಿಗೂ ಹೊಸ ಹರ್ಷ ತರಲಿ ಅಂತ ನಾನು ತುಂಬ ಹೃದಯದಿಂದ ಆಶಿಸ್ತೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಯಾರೆಲ್ಲ ಏನೆಲ್ಲ ಕನಸುಗಳನ್ನ ಕಂಡಿದ್ರೆ ಎಲ್ಲದನ್ನು ನನಸಾಗಲಿ ಅಂತ ನಾನು ಆಶಿಸ್ತೀನಿ. ಸೊ ಹಾಗೆಯೇ ಇವತ್ತಿನ ವಿಡಿಯೋ ಕೂಡ ಶುರು ಮಾಡ್ತಾಯಿದ್ದೀನಿ. ಅಂದಾಗೆ ಈ ವಿಡಿಯೋನ ನಾನು ಊರಿಗೆ ಹೋಗೋದಕ್ಕೂ ಮೊದಲು ಅಪ್ಲೋಡ್ ಮಾಡಬೇಕಿತ್ತು, ಸೊ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಊರಿಗೆ ಹೋಗಿದ್ದು, ಊರಿಂದ ಬಂದಿದ್ದು, ಏನೆಲ್ಲ ಆಯಿತು, ಸೊ ಎಲ್ಲದನ್ನು ಒಂದೇ ವಿಡಿಯೋದಲ್ಲಿ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಇವತ್ತಿನ ವಿಡಿಯೋದಲ್ಲಿ ಒಂದು ಎರಡು ಥರದ್ದು ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ನನ್ನ ಊರಿಗೆ ಹೋದಂಥ ಅನುಭವ ಹೇಗಿತ್ತು, ಏನೆಲ್ಲ ಆಯಿತು ಊರಲ್ಲಿ, ನಮ್ಮ ಮನೆ ಕೆಲಸ ಎಲ್ಲಿಗೆ ಬಂತು ಏನು ಅಂತ ಎಲ್ಲ ಕೇಳ್ತಿದ್ರಲ್ಲ, ಸೊ ಅದೆಲ್ಲದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಮೊದಲನೇದಾಗಿ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ಒಂದು ರೆಸಿಪಿ ಜೊತೆಲಿ. ಬೆಂಡೆಕಾಯಿ ಪಲ್ಯ ಅಂದ ತಕ್ಷಣವೇ ನಮಗೆ ನೆನಪಾಗೋದು ಅಂಟಂಟು ಬರುತ್ತೆ ಅಂತ. ಸೊ ಬೆಂಡೆಕಾಯಿ ಪಲ್ಯ ಅಂಟಂಟು ಬರಬಾರ್ದು ಅಂದರೆ ಒಂದು ಸಿಂಪಲ್ ಟ್ರಿಕ್ ಅಂದರೆ, ನಾವು ಹುರಿಬೇಕಾದ್ರೆ ಎಣ್ಣೆ ಹಾಕೊಳ್ದೇ ಸ್ವಲ್ಪ ಹುರಿದಾದ್ಮೇಲೆ ಒಂಚೂರು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಹುರಿಯೋದ್ರಿಂದ ಯಾವುದೇ ಕಾರಣಕ್ಕೂ ಬೆಂಡೆಕಾಯಿ ಅಂಟಂಟಾಗಿ ಬರೋದಿಲ್ಲ. ಸೊ ಪಲ್ಯನೂ ಕೂಡ ಸೂಪರಾಗಿ ಬರುತ್ತೆ. ಮೊದಲನೇದಾಗಿ ನಾನು ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸ್ಪೈಸಸ್ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಹುರಿದಿರೋ ಅಂಥ ಬೆಂಡೆಕಾಯಿನ ಹಾಕಿ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಮೊದಲೇ ನಾವು ಬೆಂಡೆಕಾಯಿ ಪಲ್ಯನ ಮಾಡಲಿಕ್ಕಿಂತ ಮೊದಲೇ ಬೆಂಡೆಕಾಯಿ ಚೆನ್ನಾಗಿ ಹುರ್ಕೊಂಡಿರ್ತೀವಿ. ಸೊ ಹಾಗಾಗಿ ಬೆಂಡೆಕಾಯಿನ ಜಾಸ್ತಿ ಹೊತ್ತು ಬೇಯಿಸೋದೇನೋ ಅವಶ್ಯಕತೆ ಇರಲ್ಲ. ಸೊ ಪಲ್ಯ ರೆಡಿ ಆಯಿತು. ಹಾಗೆಯೇ ನಾನು ಪಾಲಕ್ ಸೊಪ್ಪಿನ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಯಾವಾಗಲೂ ನಾವು ಪಾಲಕ್ ಸೊಪ್ಪು ತಂದರೆ ಪಾಲಕ್ ಪರೋಟ ಆಗಿರ್ಬೋದು, ಪಾಲಕ್ ಸೊಪ್ಪಿನ ಸಾಂಬಾರು ಈ ಥರ ಮಾಡ್ಕೋತಿರ್ತೀವಿ. ಸೊ ಇವತ್ತು ಚಪಾತಿನೂ ಕೂಡ ಟ್ರೈ ಮಾಡೋಣ, ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಮೊದಲನೇದಾಗಿ ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ನೀಟಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋದು. ಸ್ವಲ್ಪ ಬೆಂದಾದಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡ್ಬಿಟ್ಟು ನಾರ್ಮಲಿ ನಾವು ಗೋಧಿ ಹಿಟ್ಟು ಜೊತೆಗೆ ಸ್ವಲ್ಪ ಅಜ್ವಾನು, ಉಪ್ಪು ಎಲ್ಲ ಸೇರಿಸ್ಕೊಂಡು ನೀರಿನ ಬದಲಿಗೆ ನಾವು ರುಬ್ಕೊಂಡಿರುವಂಥ ಪಾಲಕ್ ಸೊಪ್ಪಿನ ಮಿಶ್ರಣ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಂಡ್ರೆ ಅದು ಈ ರೀತಿಯಾಗಿ ಬರುತ್ತೆ. ಸೊ ಪುಟ್ಟ ಪುಟ್ಟದಾಗಿ ಉಂಡೆ ಮಾಡಿಕೊಂಡು ನಾನಿವಾಗ ನೀಟಾಗಿ ಚಪಾತಿ ಲಟ್ಟಿಸ್ಕೊತಾ ಇದ್ದೀನಿ. ನಾನು ವಿತ್ ಆಯಿಲು ವಿತೌಟ್ ಆಯಿಲ್ ಎರಡೂ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಆಯಿಲ್ ಹಚ್ಬಿಟ್ಟು ಮಾಡ್ತಾಯಿದ್ದೀನಿ ಚಪಾತಿನ. ಮೊದಲೆಲ್ಲ ನಾನು ಗ್ಯಾಸ್ ಮೇಲೇ ಹಾಗೆ ಪುಲ್ಕ ಚಪಾತಿ ಥರ ಬರುತ್ತಲ್ಲ, ಸೊ ಅದನ್ನು ಗ್ಯಾಸ್ ಮೇಲೆ ಮಾಡ್ಕೋತಿದ್ದೆ. ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದ್ಬಿಟ್ಟು ನಾನು ತವಾ ಮೇಲೇ ಈ ಥರ ಒಂದು ಬಟ್ಟೆಯಿಂದ ಅದಿಮಿ ಇಟ್ಕೊಂಡ್ರೆ ಅದು ನೀಟಾಗಿ ಪುಲ್ಕ ಟೈಪೇ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಸಿಂಪಲ್ಲಾಗಿರುವಂಥ ಒಂದು ಎರಡು ರೆಸಿಪಿ ತೋರಿಸಿದ್ದೀನಿ. ಹೇಗಿತ್ತು ರೆಸಿಪಿ ಅಂತ ಕಮೆಂಟ್ ಮಾಡಿ ನೋಡಿ. ರೆಡಿ ಆಯಿತು. ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿ ಕೂಡ ಇರುತ್ತೆ.
ಸೊ ಪಾಲಕ್ ಸೊಪ್ಪಿನ ಚಪಾತಿ ಹಾಗೆ ಬೆಂಡೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಊಟ ಎಲ್ಲ ಮುಗಿಸಿ ನಾವು ಊರಿಗೆ ಹೋಗೋಕ್ಕೆ ಟ್ರೈನ್ ಟಿಕೆಟ್ ಬುಕ್ ಆಗಿರಲಿಲ್ಲ. ಸೊ ಊಟ ಮುಗಿಸ್ಬಿಟ್ಟು ನಾವು ರಾಮೋಜಿ ಫಿಲ್ಮ್ ಸಿಟಿ ನೋಡೋಣ ಅಂತೇಳಿ ಹೊರಟ್ವಿ. ಯಾವುದನ್ನು ಪ್ಲ್ಯಾನಿಂಗ್ ಇಲ್ದಲೇ ಹೋದರೆ ಏನಾಗುತ್ತೆ ಅನ್ನೋದು ಸೊ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ತುಂಬ ಚೆನ್ನಾಗಿರೋ ಅಂಥ ಪ್ಲೇಸು, ಬಟ್ ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗಬೇಕು. ನಾವು ಅಲ್ಲಿಗೆ ಹೋದಾಗ್ಲೇ ಸುಮಾರು 4:30 ಹತ್ತತ್ರ ಆಗಿತ್ತು. ಸೊ ನಾವೇನೇನೋ ಎಕ್ಸ್ಪೆಕ್ಟ್ ಇಟ್ಕೊಂಡು ಹೋದ್ವಿ, ಬಟ್ ಇಷ್ಟೊಂದೆಲ್ಲ ಇರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಶಿವು ಅವ್ರು ಕರ್ಕೊಂಡು ಹೋಗಿದ್ದು. ಸೊ ಅದು ತುಂಬ ಚೆನ್ನಾಗಿದೆ, ಬಾ ನೋಡ್ಕೊಂಡು ಬರೋಣ ಅಂಥೇಳಿ. ನಾವಿರೋದಕ್ಕಿಂತ ಅದು ಎಷ್ಟು ದೂರ ಇದೆ ಅಂದರೆ 1.5 ಗಂಟೆ ಜರ್ನಿ ಮಾಡಿಕೊಂಡು ಇಲ್ಲಿಗೆ ಬಂದಿದ್ವಿ ನಾವು, ಅದು ಟೂ ವೀಲರಲ್ಲಿ. ನಾವಲ್ಲಿ ಹೋಗಿ ನೋಡಿದ್ರೆ ಬರೀ ಟೂ ವೀಲರ್ ಒಂದು 5ರಿಂದ 6 ಇತ್ತು, ಬರೀ ಕಾರ್ಗಳೇ ಇತ್ತು ಅಲ್ಲಿ. ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಹೋಗಿದ್ದಲ್ವ, ಯಾರ ಹತ್ರನೂ ವಿಚಾರಿಸಿರಲಿಲ್ಲ. ಸೊ ಹಾಗಾಗಿ ಹೋದ್ವಿ. ಹೋಗಿ ಗಾಡಿನ ಪಾರ್ಕಿಂಗ್ ಮಾಡಿಬಿಟ್ಟು ಸೊ ಟಿಕೆಟ್ ತಗೊಳ್ಳೋಣ ಅಂತ ಅಲ್ಲಿಗೆ ಹೊರಟ್ವಿ. ಟಿಕೆಟ್ ತಗೊಳಕ್ಕೆ ಹೋದ್ಮೇಲೆ ಗೊತ್ತಾಯಿತು, ನಾವು ಟಿಕೆಟ್ ತೊಗೊಂಡಾದಮೇಲೆ ಸೊ 5ರಿಂದ 6 ಅವರು ಅಲ್ಲಿ ನೋಡೋದಿರುತ್ತಂತೆ. ಸೊ ನಾವು ಹೋಗಿದ್ದೆ 4:45 5 ಗಂಟೆ ಹತ್ತತ್ರ ಆಗಿತ್ತು. ಸೊ ಅಷ್ಟೊತ್ತಲ್ಲಿ ನಾವು 6 ಅವರ್ವರೆಗೂ ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಮನೆಗೆ ಹೋಗೋದಂದರೆ ತುಂಬ ಕಷ್ಟ. ನೆಕ್ಸ್ಟ್ ಡೇ ನಮಗೆ ಟ್ರೈನ್ ಇತ್ತು. ಸೊ ಅಲ್ಲಿ ಟಿಕೆಟ್ ಪ್ರೈಸ್ ಬಂದು ಒಬ್ಬೊಬ್ಬರಿಗೆ 1800ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಯಾವಾಗಾದ್ರೂ ಹೋಗೋದಿದ್ರೆ ನಾವು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ತಿಳ್ಕೊಂಡು ಹೋಗಬೇಕು ಅನ್ನೋದು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ಆಮೇಲೆ ಶಿವು ಅವ್ರು ಹೇಳಿದ್ರು, ನೋಡಿಕೊಂಡೇ ಹೋಗೋಣ, ಇಷ್ಟು ದೂರ ಬಂದಿದ್ದೀವಿ ಅಂತ ಹೇಳಿ. ಆಮೇಲೆ ಬೇಡ, ಇಷ್ಟೊತ್ತಾಗುತ್ತೆ, ನಾವು ಊರಿಗೆ ಹೋಗೋಕೆ ಇನ್ನೂ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿಲ್ಲ, ನಾವು ಹೋಗೋಣ, ಅಲ್ಲಿಂದ ಬಂದಮೇಲೆ ಯಾವಾಗಾದರೂ ನೆಕ್ಸ್ಟು ಬರೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ವಾಪಸ್ ಬಂದ್ವಿ. ಯಾಕಂದರೆ 6 ಅವರ್ ಅಂದರೆ ನಾವು ಮನೆಗೆ ಬರೋ ಹೊತ್ತಿಗೆ ಸರಿ ಸುಮಾರು 3 ಗಂಟೆ ಏನಾದ್ರೂ ಆಗ್ತಿತ್ತು. ಅಷ್ಟು ದೂರ ನಾವು ಟೂ ವೀಲರಲ್ಲಿ ಬರೋದು ಸೇಫ್ಟಿ ಅಲ್ಲ ಅಂದ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಬಟ್ಟೆಗಳಿತ್ತು, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಪ್ಯಾಕಿಂಗ್ ಎಲ್ಲ ಶುರು ಮಾಡಿಕೊಂಡೆ ಬಿಗ್ ಬಾಸ್ ನೋಡ್ತಾ. ಸೊ ಈ ಸಲ ಸ್ವಲ್ಪ ನಮ್ಮದು ಲಗೇಜು ಜಾಸ್ತಿನೇ ಇತ್ತು, ಯಾಕನ್ನೋದನ್ನು ಕೂಡ ಹೇಳ್ತೀನಿ. ಹಾಗೆ ಊರಿಗೆ ಹೋಗ್ತಾ ಬರೀ ಕೈಲಿ ಏನು ಹೋಗೋದು ಅಂತ ಅಂದ್ಬಿಟ್ಟು ರವೆ ಉಂಡೆ ಕೂಡ ಮಾಡಿಕೊಂಡೆ, ಹಾಗೆ ಪುರಿ ಒಗ್ಗರಣೆ ಮಾಡಿಕೊಂಡೆ. ಸ್ವಲ್ಪ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಯಾವ್ಯಾವ ಎತ್ತಿಡಬೇಕು ಎಲ್ಲದನ್ನು ಎತ್ತಿಟ್ಟೆ. ಜಾಸ್ತಿ ದಿನ ಏನಿಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ಎಲ್ಲದನ್ನು ಎತ್ತಿ ತುಂಬಿಟ್ಟಿದ್ದೀನಿ ಅಷ್ಟೇ. ಸೊ ಇದು ಮಾರ್ನಿಂಗು ಬೆಳಗ್ಗೆನೇ ಬೇಗ ಎದ್ದು 5 ಗಂಟೆಗೇ ಎದ್ದಿದ್ದೆ ನಾನು. ಮಲ್ಕೊಂಡಾಗ್ಲೇ 2 ಗಂಟೆ ಆಗೋಗಿತ್ತು. 5 ಗಂಟೆಗೇ ಎದ್ದು ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿದೆ. ಅದಾದಮೇಲೆ ಗೊತ್ತಾಯಿತು ಟ್ರೈನು ಲೇಟಾಗಿದೆ ಅಂತ ಅಂದ್ಬಿಟ್ಟು. ಶಿವೋರು ಇನ್ನೂ ಮಲ್ಕೊಂಡೇ ಇದ್ದರು. ನನಗೆ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಾಯಿತ್ತು. ಅವರಂತೂ ಏನೂ ಚೆಕ್ ಮಾಡಲಿಲ್ಲ, ನನ್ನನ್ನು ಇಷ್ಟು ಬೇಗ ಎಬ್ರಿಸ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು. ರಾತ್ರಿ ಬೇರೆ ಸರಿಯಾಗಿ ನಿದ್ದೆ ಆಗಿರಲಿಲ್ಲ, ಅದಕ್ಕೂ ಅದಕ್ಕೂ ಸಖತ್ ಸಿಟ್ಟು ಬರ್ತಿತ್ತು ನನಗಂತೂ. ಏನು ಮಾಡೋದು, ಟ್ರೈನು ಲಾಸ್ಟ್ ಟೈಮ್ ನಾವು ಹಿಂಗೇನು ಲೇಟಾಗುತ್ತೆ ಅಂದ್ಕೊಂಬಿಟ್ಟು ಮಿಸ್ ಮಾಡ್ಕೊಂಡಿದ್ವಿ. ಈ ಸಲ ಆ ಥರ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದು ರೆಡಿ ಆದ್ವಿ. ಬಟ್ ಟ್ರೈನ್ ನೋಡಿದ್ರೆ 4 ಅವರ್ ಲೇಟಿತ್ತು. ಏನು ಮಾಡೋಕ್ಕಾಗಲ್ಲ, ರೆಡಿ ಆಗಿಬಿಟ್ಟಿದ್ವು. ಸೊ ರೆಡಿಯಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ಆಚೆನೇ ಹಾಗೆ ವಾಕಿಂಗ್ ಮಾಡಿಕೊಂಡು ಸ್ವಲ್ಪ ಮಾತಾಡಿಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೆ. ಬಟ್ ಆ ಕಡೆ ಈ ಕಡೆ ಸೈಡಲ್ಲಿ ವೆಹಿಕಲ್ ಸೌಂಡ್ ಇರೋದ್ರಿಂದ ಅದು ಅಷ್ಟು ಕ್ಲಾರಿಟಿ ಬರಲಿಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಬೆಳಗ್ಗೆ ಟೈಮು ಸ್ಕೂಲ್ ಬಸ್ಸೆಲ್ಲ ಹೋಗ್ತಾ ಇರುತ್ತೆ, ರೋಡ್ ಪಕ್ಕನೇ ಕೊಟ್ರಸ್ ಇರೋದ್ರಿಂದ ಸಖತ್ ವೆಹಿಕಲ್ ಸೌಂಡ್ ಬರುತ್ತೆ. ಸೊ ಬೆಳಗ್ಗೆನೇ ನನಗೆ ಊರಿಗೆ ಹೊರಡೋ ಅಂಥದ್ದು ಖುಷಿನೇ ಹಾಳಾಗೋಯ್ತು. ಯಾಕಂದರೆ ಅಷ್ಟು ಬೇಗ ಎದ್ದು ಟ್ರೈನ್ ಈ ಥರ ಆಯ್ತಲ್ಲ ಅಂತಂದ್ಬಿಟ್ಟು. ಅದೇನಂದರೆ ಹೊರಟ್ರೆ ಹೊರಟ್ಬಿಡ್ಬೇಕು, ಇಲ್ಲ ಅಂತಂದರೆ ಏನೋ ಒಂಥರ ಬೇಜಾರಾಗ್ತಾ ಇರುತ್ತೆ. ಹೊಟ್ಟೆ ಬೇರೆ ಸಖತ್ ಹಸಿತಾ ಇತ್ತು. ಆದರೆ ಮನೇಲಿ ಏನೂ ನಾವು ತೊಗೊಂಡು ಬಂದಿರಲಿಲ್ಲ, ತರಕಾರಿ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೆ ನಾನು. ಇನ್ನು ಊರಿಂದ ಬರೋಷ್ಟೊತ್ತಿಗೆ ಎಲ್ಲ ಹಾಳಾಗೋಗ್ಬಿಡುತ್ತೆ ಅಂದ್ಬಿಟ್ಟು. ಸೊ ಏನಾದರೂ ತಿಂಡಿ ಮಾಡೋಣ ಅಂದರೆ ಅದಕ್ಕೂ ಬೇಡ ಬೇಡ ಅಂತಂತಿದ್ರು. ಸೊ ಇವ್ರು ರೆಡಿನೂ ಆಗಲ್ಲ, ತಿಂಡಿನೂ ಮಾಡೋಕ್ಕೆ ಬಿಡಲ್ವಲ್ಲ ಅಂತಂದ್ಬಿಟ್ಟು ನನಗಂತೂ ಬೇಜಾರಾಗ್ತಾಯಿತ್ತು. ಏನು ಮಾಡೋದು, ಹಂಗೆ ಓಡಾಡ್ಕೊಂಡು ಓಡಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಅಷ್ಟರಲ್ಲೇ ನೆನಪಾಯಿತು, ಪಾಟ್ಗಳೆಲ್ಲ ಇಲ್ಲೇ ಬಿಟ್ಟಿದ್ದೆ, ಬರೋ ಅಷ್ಟರೊಳಗೆ ಒಂದು ಬಿಡಲ್ಲ ಅಂತ. ಯಾಕಂದರೆ ನಮ್ಮವರೇ ಆರ್ಮಿಯವರೇ ಕೆಲವು ಹೆಣ್ಮಕ್ಳು, ಎಲ್ಲರೂ ಅಂತಲ್ಲ ಕೆಲವರು. ಸೊ ಬಿಡಲ್ಲ ಪಾಟ್ಗಳು, ಮತ್ತು ಹೂವನ್ನೇ ಬಿಡಲ್ಲ. ಬೆಳಗ್ಗೆ ಟೈಮು ನೋಡ್ತಾ ಇರ್ಬೋದು, ದಾಸವಾಳ ಹೂವು ಆಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ಎಲ್ಲದನ್ನು ಕಿತ್ಕೊಂಡು ಹೋಗ್ತಾರೆ. ಇನ್ನು ಸಣ್ಣ ಪುಟ್ಟ ಪಾಟ್ಗಳನ್ನೆಲ್ಲ ಎತ್ತಿಡ್ರಿ ಅಂತೇಳಿ ಅಲ್ಲಿ ಪಕ್ಕದಲ್ಲಿ ಆಫೀಸಲ್ಲಿ ಇರ್ತಾರಲ್ಲ ಆ ಅಣ್ಣ ಹೇಳಿದ್ರು, ಬೇಡ ಇಲ್ಲಿ ಬಿಡಬೇಡಿ, ನಾವೂ ಕೂಡ ಮಧ್ಯಾಹ್ನ ಅಷ್ಟರೊಳಗೆ ಹೋಗ್ತೀವಿ, ಮತ್ತು ತಗೊಂಡು ಹೋಗ್ತಾರೆ, ಸುಮ್ಮನೆ ಎಷ್ಟೊಂದು ದುಡ್ಡು ಕೊಟ್ಟು ತಂದಿದ್ದೀರಾ ಅಂತ. ಸುಮಾರು ನಾನು ಒಂದು 2000 ಹತ್ತತ್ರ ಗಿಡಗಳಿಗಂತಲೇ ಖರ್ಚು ಮಾಡಿದ್ದೀನಿ. ಅಷ್ಟು ಇಷ್ಟ ನನಗೆ ಗಿಡಗಳು ಬೆಳೆಸೋದು ಅಂದರೆ. ಇಲ್ಲಿ ಜಾಗ ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಪಾಟ್ಗಳಲ್ಲಿ ಗಿಡ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಾಮೂಲಿ ಒಳಗಡೆ ಎಲ್ಲ ಕೊಟ್ರಸ್ ಕೊಟ್ಟಿದ್ರೆ ನಾನು ಇಷ್ಟೊಂದು ಪಾಟ್ಗಳೇ ಮಾಡ್ಕೊತಾ ಇರಲಿಲ್ಲ. ಯಾಕಂತಂದರೆ ಇಲ್ಲಿ ಚೆನ್ನಾಗಿ ಮಣ್ಣೆಲ್ಲ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿ ಬೆಳೆಸ್ಕೊಂಡ್ರೆ ನಾನು ಡೈರೆಕ್ಟ್ ಹೊಸ ಮನೆಗೆ ತಗೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಷ್ಟೇ ಸಣ್ಣ ಸಣ್ಣದೆಲ್ಲ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಅವಣ್ಣ ಹೇಳಿದ ನೆನಪಾಗಿ ಪಾಟ್ಗಳೆಲ್ಲ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಶಿವರನ್ನು ಕೂಡ ಎಬ್ರಿಸ್ದೆ. ಲಾಸ್ಟ್ ಟೈಮ್ ಏನಾಗಿತ್ತು ಅಂತಂದರೆ, ಬಾಳೆ ಗಿಡ ಎಲ್ಲ ಇತ್ತಲ್ಲ, ಅದ್ರದ್ದೆಲ್ಲ ಎಲೆಗಳು ಮತ್ತು ಬಾಳೆ ಕಂದೆಲ್ಲ ಕಡ್ಕೊಂಡು ಹೊಂಟೋಗ್ಬಿಟ್ಟಿದ್ರು ನಾವು ಊರಿಗೆ ಹೋದಾಗ. ಆ ಟೈಮಲ್ಲಿ ಗೌರಿ ಗಣೇಶ ಹಬ್ಬ ನಡೀತಾ ಇತ್ತು. ಸೊ ಇಲ್ಲಿ ಗೊತ್ತಿರೋರು ಕೇಳಿದ್ರಂತೆ, ಆ ಥರ ಯಾರೂ ಇಲ್ದಿದ್ದಾಗ ನೀವು ಈ ಥರ ತೊಗೊಂಡೋಗೋದು ತಪ್ಪಲ್ವಾ ಅಂತ ಅಂದ್ಬಿಟ್ಟು. ಇಲ್ಲ, ನಾವು ಅವ್ರದ್ದೇ ಏನಿಟ್ಟು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು, ಸೊ ಅಲ್ಲಿರೋ ಅಂಥ ಹೂವುಗಳು, ಕೆಲವೊಂದೊಂದು ಗಿಡಗಳು ಮತ್ತು ಬಾಳೆಕಂದು ಎಲ್ಲ ತಗೊಂಡೋಗ್ಬಿಟ್ಟಿದ್ರು. ಹಾಗಾಗಿ ಅಷ್ಟು ಸೇಫ್ಟಿ ಬರಲ್ಲ ಗಿಡಗಳಿಗೆ ಅಂದ್ಬಿಟ್ಟು ನಾನೆಲ್ಲ ಬೇರೆ ಹತ್ರ ಎತ್ತಿಟ್ಬಿಡ್ತೀನಿ.
ದಿನ ವ್ಲಾಗ್ ಮಾಡಿ ಮಾಡಿ ಅಂತಿದ್ರಿ, ನನಗೆ ಡೈಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಹಿಂಗೆ ಊರಿಗೆ ಹೋಗೋದು ಬಂತು ಅಂದ್ಬಿಟ್ರೆ ನನಗೆಲ್ಲ ಅಲ್ಲಿಂದ ಇಲ್ಲಿಗೆ ಎತ್ತಿಡೋದು, ಇಲ್ಲಿಂದ ಅಲ್ಲಿಗೆ ಎತ್ತಿಡೋದು, ಸೊ ಅದನ್ನು ತೆಗ್ದಿಡು ಇದನ್ನು ತೆಗ್ದಿಡು ಅಂತ ಇದರಲ್ಲೇ ನಂದು ಅರ್ಧ ಟೈಮ್ ಹೋಗ್ಬಿಡುತ್ತೆ. ಪ್ರತಿ ಸಲನೂ ಹಿಂಗೆ ಆಗುತ್ತೆ. ಇವಾಗ ಇದನ್ನೆಲ್ಲ ಎತ್ತಿಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಊರಿಂದ ಇನ್ನು ಒಂದು ವಾರನೇ ಬಿಟ್ಕೊಂಡು ಬರಲಿ, ಎರಡೇ ದಿನಕ್ಕೆ ಬರಲಿ, ಮತ್ತು ಅವನ್ನೆಲ್ಲ ಮತ್ತೆ ಜೋಡಿಸ್ಕೋಬೇಕು, ಈ ಥರ ಆಗುತ್ತೆ ನನಗೆ. ಸೊ ಅದೊಂದು ಬೇಜಾರು, ಅದಕ್ಕೋಸ್ಕರ ನಂಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಹೋಮ್ ಟೂರಿಂದ ವಿಡಿಯೋ ಕೇಳಿದ್ರಿ ಕೊಟ್ರಸ್ತು, ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಒಂದು ಸಲ ನೋಡಿ. ಮತ್ತು ಎಷ್ಟೋ ಪ್ರಾಡಕ್ಟ್ಗಳನ್ನ ಕೇಳ್ತಿದ್ದೀರಾ, ಆ ಥರದ ಲಿಂಕ್ ಹಾಕಿ ಲಿಂಕ್ ಹಾಕಿ ಅಂತ. ಪ್ರತಿಯೊಂದು ಪ್ರಾಡಕ್ಟ್ ಲಿಂಕನ್ನು ನನ್ನ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆ ಡಿಸ್ಕ್ರಿಪ್ಷನ್ ಕೆಳಗಡೆ ಇರುತ್ತೆ, ಅಲ್ಲೂ ಇರುತ್ತೆ. ಸೊ ನಾನು ಯೂಟ್ಯೂಬ್ ಓಪನ್ ಮಾಡಿದ್ರೆ ಈ ಪೋಸ್ಟು ಮತ್ತು ಟ್ಯಾಗ್ಗಳೆಲ್ಲ ಇದನ್ನೆಲ್ಲ ಹಾಕ್ತೀನಲ್ಲ, ಅಲ್ಲೂ ಕೂಡ ಇರುತ್ತೆ ಪ್ರಾಡಕ್ಟ್ದು ಲಿಸ್ಟು. ಸೊ ಅಲ್ಲೂ ಕೂಡ ಚೆಕ್ ಮಾಡಿ ನಿಮ್ಗೆ ಏನೇನು ಪ್ರಾಡಕ್ಟ್ ಬೇಕು ತಗೊಳ್ಳಿ. ಕಡಿಮೆ ಪ್ರೈಸಲ್ಲಿರೋ ಅಂಥವೆಲ್ಲ ಟ್ಯಾಗ್ ಮಾಡಿದ್ದೀನಿ. ಮತ್ತು ಈ ಥರದ ಕುರ್ತಾಗಳು, ಫುಲ್ಲು ಪ್ಯಾಂಟ್ ಮತ್ತು ದುಪ್ಪಟ್ಟ ಸೆಟ್ ಇರೋ ಕುರ್ತಾಗಳು, ಡೈಲಿ ಯೂಸ್ದು, ಮತ್ತು ಪಾಟ್ಗಳದ್ದು, ಕೆಲವೊಂದೊಂದು ಬೆಡ್ಶೀಟ್ಗಳು, ಈ ಥರದ್ದೆಲ್ಲ ಟ್ಯಾಗ್ ಮಾಡಿದ್ದೀನಿ. ನನಗೆ ಯೂಸ್ ಆಗಿರೋ ಅಂಥವು ಕೆಲವೊಂದೊಂದು ಪ್ರಾಡಕ್ಟ್ಗಳನ್ನ ಟ್ಯಾಗ್ ಮಾಡಿದ್ದೀನಿ.
ಮನೆ ಎಲ್ಲ ಕೆಲಸ ಮುಗಿಸಿ ಸೇಫ್ಟಿ ಮಾಡಿ ಎಲ್ರಿಗೂ ಹೇಳಿ, ಅಲ್ಲಿರುವಂಥ ಆಫೀಸಲ್ಲಿ ಇರ್ತಾರಲ್ಲ, ಸೊ ಸ್ವಲ್ಪ ಮನೆ ಕಡೆ ನೋಡ್ಕೊಳ್ಳಿ ಅಂತ ಹೇಳಿ ನಾವು ಟ್ರೈನಿಗೆ ಟೈಮ್ ಆಯಿತು ಅಂತ ಹೊರಟ್ವಿ. ಗಾಡಿನೂ ಕೂಡ ಬಂತು. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ನಮ್ಮ ಮನೆ ಹಿಂದೆಗಡೆ, ಅಂದರೆ ನಮ್ಮ ಕೋಟ್ರಸ್ ಹಿಂದೆಗಡೆ ಇರುವಂಥ ಕೋಟ್ರಸ್ಗಳು. ಇದರಲ್ಲೂ ಕೂಡ ವಾಸವಾಗಿದ್ದಾರೆ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಈ ಕಡೆ ಸೈಡಲ್ಲೂ ಕೂಡ ಕೋಟ್ರಸ್ ಇದೆ. ಬಟ್ ನಮ್ಮ ಕೋಟ್ರಸ್ ಅಕ್ಕಪಕ್ಕ ಇಲ್ಲ ಅಷ್ಟೇ. ಇದೆಲ್ಲದರಲ್ಲೂ ವಾಸವಾಗಿದ್ದಾರೆ. ಆಚೆಯಿಂದ ನೋಡಿದ್ರೆ ಕಾಡು ಥರ ಕಾಣಿಸುತ್ತೆ, ಬಟ್ ಒಳಗಡೆ ಎಲ್ಲ ವಾಸವಾಗಿದ್ದಾರೆ. ಸೊ ನಮಗೆ ಟ್ರೈನ್ ಇದ್ದಿದ್ದು 8 ಗಂಟೆಗೆ ಪ್ರತಿ ಸಲವೂ ಟ್ರೈನ್ ಇದ್ದಿದ್ದು. ಈ ಸಲ ನಮಗೆ 11 ಗಂಟೆಗೆ ಟ್ರೈನ್ ಇದೆ ಅಂತೇಳಿ ಅಪ್ಡೇಟಲ್ಲಿ ತೋರಿಸ್ತಾ ಇತ್ತು. ಸೊ ಫೈನಲಿ ರೈಲ್ವೆ ಸ್ಟೇಷನಿಗೆ ಹೋದ್ವಿ. ಕಾದು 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 ಸಾಕಾಗೋಯ್ತು ನನಗಂತೂ. ಎಷ್ಟು ಕಾದ್ರೂ ಕೂಡ ಟ್ರೈನ್ ಬರಲೇ ಇಲ್ಲ. ಆಮೇಲೆ ಮತ್ತೆ ಚೆಕ್ ಮಾಡಿದಾಗ ಗೊತ್ತಾಯಿತು ನಮ್ಮ ಟ್ರೈನ್ ಇರೋದು 12:30ಗೆ ಅಂತ ಹೇಳಿ. ಎಷ್ಟು ಲೇಟ್ ಆಯಿತು ಅಂದರೆ ಸುಮಾರು ಒಂದು 5 ಅವರ್ ಮೇಲೆ ನಮಗೆ ಲೇಟಾಗಿದ್ದು. ನನಗಂತೂ ಸಖತ್ತು ಬೇಜಾರಾಗ್ತಿತ್ತು. ಊರಿಗೆ ಹೋಗೋ ಅಂತ ಖುಷಿನೇ ಹೊರಟೋಯ್ತು. ಅಲ್ಲಿ ಕಾಯ್ತಾ ಕೂತ್ಕೊಂಡು ಪ್ಲ್ಯಾಟ್ಫಾರ್ಮಲ್ಲಿ ಇರೋ ಜನಗಳೆಲ್ಲ ಖಾಲಿ ಆಗೋದು. ಆಮೇಲೆ ನಮ್ಮ ಟ್ರೈನ್ ಬಂತು. ನಮ್ಮ ಸೀಟ್ ರಿಸರ್ವೇಷನ್ ಮಾಡಿಸಿದ್ವಿ, ಹೋಗಿ ಕೂತ್ಕೊಂಡ್ವಿ. ನಂದು ಮೇಲ್ಗಡೆ ಇತ್ತು ಸೀಟು. ರಾತ್ರಿ ಆಗೋಯ್ತು, ಇನ್ನೇನು ನಾವು ಟ್ರೈನ್ ಹತ್ತಿದ್ದೇನೆ ಕೂಡ ಲೇಟಾಗೋಯ್ತು. ಸೊ ನನಗಂತೂ ನಿದ್ದೆನೇ ಬರಲಿಲ್ಲ. ಆ ಕಡೆ ಈ ಕಡೆ ಆ ಸೌಂಡಿಗೂ ಅದಕ್ಕೂ ನಿದ್ದೆನೇ ಬರಲೇ ಇಲ್ಲ. ಆಗೋ ಈಗೋ ಹೇಗೋ ಟೈಮ್ ಪಾಸ್ ಮಾಡಿದೆ. ಅಷ್ಟರಲ್ಲೇ ನಮ್ಮ ಕರ್ನಾಟಕ ಕೂಡ ರೀಚ್ ಆದ್ವಿ. ಕರ್ನಾಟಕಕ್ಕೆ ರೀಚ್ ಆದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ, ಆ ಕನ್ನಡದಲ್ಲಿ ಬರೆದಿರೋ ಅಕ್ಷರ ನೋಡಿದ ತಕ್ಷಣವೇ ಅಷ್ಟು ಖುಷಿ ಆಗುತ್ತೆ, ಅಂತೂ ಇಂತೂ ಕರ್ನಾಟಕಕ್ಕೆ ಬಂದ್ವಿ ಅಂತ. ಸೊ ಫೈನಲಾಗಿ ನಮ್ಮ ಟ್ರೈನು ಬೆಳಗಿನ ಜಾವ 5:30ಗೆ ಅಲ್ಲಿಗೆ ಹೋಯಿತು, ಊರಿಗೆ ಹೋಯಿತು. ಸೊ ಅಲ್ಲಿಂದ ಹರ್ಷ ಬಂದು ಕರ್ಕೊಂಡು ಬಂದ. ಅದಾದಮೇಲೆ ಬೆಳಗ್ಗೆಯಿಂದ ನಾನು ಕೆಲಸ ಶುರು ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಮಲ್ಕೊಂಡು 9 ಗಂಟೆಗೆ ಎದ್ದಿದ್ದು ನಾನು. ಎದ್ಬಿಟ್ಟು ಮನೆಯೆಲ್ಲ ಗಲೀಜಾಗ್ಬಿಟ್ಟಿತ್ತು. ಅಂದರೆ ಕೆಲಸದವ್ರು ಬರ್ತಾರಲ್ಲ, ತಿಂಡಿ ತಿಂದಿದ್ದು, ಊಟ ಮಾಡಿದ್ದು ಎಲ್ಲ ಕವರ್ಗಳು, ನೀರು ಕುಡಿದಿದ್ದು ಗ್ಲಾಸ್ಗಳು ಎಲ್ಲ ಹಂಗೆ ಬಿಟ್ಟಿದ್ರು. ಎಲ್ಲದನ್ನು ಕ್ಲೀನ್ ಮಾಡಬೇಕು ಅಂತ ಒಳಗಡೆಯಿಂದ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ನೀಟಾಗಿ ಕಲ್ಲನ್ನೆಲ್ಲ ಎತ್ತಿಟ್ಟು ಇಟ್ಟಿಗೆನೆಲ್ಲ ಆಯ್ದು ಒಂದತ್ರ ಹಾಕಿ ಎಲ್ಲ. ಇವಾಗ ನಾವು ಮಾಡೋ ಅಂಥ ಕೆಲಸ ನಾವು ಮಾಡಬೇಕು, ಅವ್ರು ಮಾಡೋ ಅಂಥದ್ದು ಅವ್ರ ಕೆಲಸ ಮಾಡ್ತಾರೆ. ಸೊ ಶಿವವರು ಮೇಲ್ಗಡೆ ನೀರೆಲ್ಲ ಹಾಕ್ತಾಯಿದ್ರು ಗೋಡೆಗೆ. ಈ ಥರ ಆಗಿದೆ ನಮ್ಮ ಮನೆಯಿಂದ. ಸೊ ಇವಾಗ ನಾವು ಮುಂದೆಗಡೆ ಡಿಸೈನ್ ಇದೆಯಲ್ಲ, ಇವಾಗ ಏನಿಲ್ಲಿ ವಿಂಡೋ ಥರ ಕಾಣಿಸ್ತಾ ಇದೆ, ಈ ಪಿಲ್ಲರ್ಗಳಿದೆಯಲ್ಲ, ಅಲ್ಲೆಲ್ಲ ಡಿಸೈನ್ ಬರುತ್ತೆ. ಸೊ ಅದನ್ನು ಹೇಳಲಿಕ್ಕೆ ಅಂತಲೇ ನಾವು ಈ ಸಲ ಒಂದು ಕಡಿಮೆ ರಜೆ ಇದ್ರೂ ಊರಿಗೆ ಬಂದಿದ್ದು. ಇಟ್ಟಿಗೆಗೆ ಹೇಳಿ ಹೇಳಿ ಸಾಕಾಯಿತು, ಇಟ್ಟಿಗೆ ಹೊಡೆಯೋರು ಇಟ್ಟಿಗೆ ಹೊಡಿಲೇ ಇಲ್ಲ ಕೊನೆಗೂ. ನಾವು ಪ್ರತಿ ಸಲನೂ ಊರಿಗೆ ಹೋದಾಗ ಇದೇ ಥರ ಆಗುತ್ತೆ. ನಾವು ಕಣ್ಮುಂದೆ ನಮ್ಮ ಮನೆ ಕೆಲಸನ ನಮಗೆ ನೋಡೋಕ್ಕಾಗೋದೇ ಇಲ್ಲ. ನಾವು ಮೋಲ್ಡ್ ಹಾಕೋದು ಒಂದು ಅಷ್ಟೇ ನೋಡಿದ್ದು. ಪ್ರತಿ ಸಲನೂ ಅಷ್ಟೇ, ಕೆಲಸ ಸ್ಟಾರ್ಟ್ ಆಗುತ್ತೆ, ಆವತ್ತಿನ ನೆಕ್ಸ್ಟ್ ಡೇ ನಾವು ಹೊರಟಿರ್ತೀವಿ. ಆ ಥರ ಆಗ್ತಾಯಿದೆ. ನಾನು ಏನೇ ಪ್ರಯತ್ನ ಪಟ್ರೂ ನನಗೆ ಅಲ್ಲಿರೋಕ್ಕೇ ಆಗ್ತಾನೇ ಇಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡ್ತಾ ಇರ್ಬೋದು ಎಷ್ಟು ಗಲೀಜಿದೆ ಅಂತ. ಸಿಮೆಂಟ್ ಚೀಲ ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟಿದ್ರು, ಎಷ್ಟು ಚೀಲಗಳಿತ್ತು ಅಂತ. ಅಲ್ಲೇ ಪಕ್ಕದಲ್ಲಿ ಒಂದು ಸ್ವಲ್ಪ ಕಸ ಇತ್ತು, ಎಲ್ಲದನ್ನು ಗಿಡಗಳೆಲ್ಲ ಕಿತ್ತಾಕ್ಬಿಟ್ಟು ನೀಟಾಗಿ ಎಲ್ಲ ಸಣ್ಣದಾಗಿ ಉರಿ ಇಟ್ಟು ಬೆಂಕಿ ಹಚ್ಚಾಕ್ಬಿಟ್ಟೆ. ಯಾಕಂದರೆ ಹಿಂದೆ ಬಾಚಾಕೂ ಜಾಗ ಇರಲಿಲ್ಲ, ಎಲ್ಲ ಹೊಲ ಮಾಡಿಬಿಟ್ಟಿದ್ರು. ಹಾಗಾಗಿ ಇಲ್ಲೇ ಕಡಿಮೆ ಗಾಳಿ ಇದ್ದಾಗಲೇ ಸ್ವಲ್ಪ ಸ್ವಲ್ಪ ಹಾಕಿ ಉರಿ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಬೆಂಕಿಗೆ ಹಾಕ್ತಾಯಿದ್ದೀನಿ. ಎಲ್ಲ ವೇಸ್ಟ್ ಆಗಿರೋ ಸಿಮೆಂಟ್ ಚೀಲ ಎಲ್ಲ ಅದನ್ನು ಬೆಂಕಿಲಿ ಹಾಕಿ ಸುಟ್ಟಾಕ್ಬಿಟ್ಟೆ. ಸ್ವಲ್ಪ ಸ್ವಲ್ಪ ಸಿಮೆಂಟ್ ಚೀಲಗಳು ಎತ್ತಿಟ್ಟೆ, ಯಾಕಂದರೆ ಗಿಲವ್ ಟೈಮಲ್ಲಿ ಅದು ಎಲ್ಪ್ ಆಗುತ್ತಿಲ್ಲ, ಅಂದರೆ ಸಿಮೆಂಟ್ ವೇಸ್ಟ್ ಆಗುತ್ತೆ, ಕೆಳಗಡೆಗೆ ಹಾಕ್ಕೊಳ್ತಾರಲ್ಲ ಅವರು, ಸಿಮೆಂಟ್ ಚೆಲ್ಲಬಾರ್ದು ಅಂತ. ಸೊ ಅದಕ್ಕೋಸ್ಕರ ಚೆನ್ನಾಗಿರೋ ಅಂಥದ್ದೆಲ್ಲ ಎತ್ತಿಟ್ಬಿಟ್ಟು ಎಲ್ಲ ಹಾಳಾಗಿರೋದು ಎಲ್ಲದನ್ನು ಮೋಲ್ಡ್ ಟೈಮಲ್ಲೆಲ್ಲ ಹಾಕಿದ್ರು, ಅದನ್ನು ಸ್ವಲ್ಪ ಎಲ್ಲ ಬೆಂಕಿಗೆ ಹಾಕಿದೆ. ಆದ್ರೂ ಕೂಡ ಇದು ಇಷ್ಟೊಂದು ಸಿಮೆಂಟ್ ಚೀಲಗಳಿತ್ತು. ಆ ಕಡೆ ಈ ಕಡೆ ಎಷ್ಟು ಎಲ್ಲ ಕ್ಲೀನ್ ಮಾಡಿ ಹೋಗ್ತೀನಿ ಪ್ರತಿ ಸಲನೂ, ಮತ್ತೆ ಬರೋ ಅಷ್ಟರೊಳಗೆ ಎಲ್ಲ ಹಂಗೆ ಗಲೀಜು ಮಾಡಿರ್ತಾರೆ. ಮತ್ತು ಮೋಲ್ಡಿಗೆ ಹಾಕೋಕ್ಕೆ ಕೆಳಗಡೆ ಚಾಪೆ ಹಾಕಿರ್ತಾರಲ್ಲ, ಅದನ್ನು ಕೂಡ ಕಿತ್ತೆಲ್ಲ ಒಳಗಡೆನೇ ಹಾಕ್ಬಿಟ್ಟಿದ್ರು. ಎಲ್ಲದನ್ನು ಕ್ಲೀನ್ ಮಾಡಿದೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ಎಲ್ಲ ಕಸ ಗುಡಿಸ್ಕೊಂಡು ನೀರು ಹಾಕಿ ನೀಟಾಗಿ ಮಣ್ಣು ಬರ್ದಲ್ಲೆಲ್ಲ ರೆಡಿ ಮಾಡಿಕೊಂಡು, ಯಾಕಂದರೆ ಈ ಸಲ ವಾಸ ನಮ್ಮದು ಇಲ್ಲೇ ಅನ್ಕೊಬೋದು ಯಾಕೆ ಅಂತ ಹೇಳ್ಬಿಟ್ಟು ಹೊಸ ಮನೆ ಗೃಹ ಪ್ರವೇಶ ಮಾಡ್ದಲೆ ಅಂತ. ಸೊ ಅಡುಗೆ ಎಲ್ಲ ಏನು ಮಾಡ್ತಾಯಿಲ್ಲ, ಕಡಿಮೆ ದಿನ ಇರೋದ್ರಿಂದ ನಾವು ಒಂದು 4-5 ದಿನ ಸೊ ಹೋಟೆಲಲ್ಲೇ ತರಿಸ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಮಲ್ಕೊಳ್ಳೋಕಷ್ಟೇ ಒಂದು ರೂಮಲ್ಲಿ ನೀಟಾಗಿ ಜಾಗ ಮಾಡ್ಕೊಂಡ್ವಿ. ಯಾಕಂದರೆ ಕೆಳಗಡೆ ಎಲ್ಲ ಸಿಮೆಂಟ್ ಹಾಕಿದ್ದಾರೆ, ಅಷ್ಟೊಂದು ಏನು ಇದಾಗಿರಲಿಲ್ಲ. ಸೊ ಊರಿಂದನೇ ನಾನು ಇಲ್ಲೇ ಹೈದ್ರಾಬಾದಿಂದನೇ ಎಲ್ಲದನ್ನು ತೊಗೊಂಡೋಗಿದ್ದೆ, ಓದ್ಕೊಳ್ಳೋಕ್ಕೆ ಹಾಸ್ಕೊಳ್ಳೋಕ್ಕೆ ಎಲ್ಲದನ್ನು. ಸೊ ಅದಕ್ಕೋಸ್ಕರ ಎಲ್ಲದನ್ನು ಮನೆ ಕ್ಲೀನ್ ಮಾಡಿಕೊಂಡೆ. ಸೊ ಎಲ್ಲರೂ ಮನಸ್ಸಲ್ಲೂ ಪ್ರಶ್ನೆ ಬರ್ತಾ ಇರುತ್ತೆ, ಹೊಸ ಮನೆ ಆಗ್ದಲೆ ಮಲ್ಕೋಬಾರ್ದು, ಯಾಕೋ ಹೋದ್ರೆ ಏನಾಯಿತು ಅಂತ. ಏನೂ ಇಲ್ಲ, ಕೆಲವೊಂದೊಂದು ಟೈಮಲ್ಲಿ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನಮ್ಮದು ಅಂತ ಒಂದು ಇರಬೇಕು ಅಂತ ಇವಾಗ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಊರಲ್ಲಿ ನಾವು ಯಾಕೆ ಮನೆ ಕಟ್ಟಿಸ್ತಾ ಇದ್ದೀವಿ ಅಂತ. ಸೊ ಇದೇ ಕಾರಣಕ್ಕೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಯಾರೋ ಇದ್ದಾರೆ ಯಾರೋ ನಮ್ಮವರು ಅಂದ್ಕೊಂಡು ನಾವು ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು. ಯಾಕಂದರೆ ಇವತ್ತು ಚೆನ್ನಾಗಿರೋರು ನಾಳೆ ಚೆನ್ನಾಗಿರಲ್ಲ, ಇವತ್ತು ನಮ್ಮ ಜೊತೆ ಒಳ್ಳೆ ಮಾತಾಡಿರೋರು ನಾಳೆ ಒಳ್ಳೆ ಮಾತಾಡಲ್ಲ. ಸೊ ಅದಕ್ಕೋಸ್ಕರ ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ನಮ್ಮ ಬದುಕನ್ನು ನಾವು ಕಟ್ಕೊಬೇಕಾಗುತ್ತೆ. ಮೋಲ್ಡ್ ಹಾಕೋದಕ್ಕೂ ಮೊದಲೇ ನಾವು ಬಾಡಿಗೆ ಮನೆ ನೋಡ್ಕೊಂಡಿದ್ವಿ, ಬಟ್ ಕಾರಣಾಂತರದಿಂದ ಬಾಡಿಗೆ ಮನೆ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಸೊ ಈ ಸಲ ನಮಗೆ ಬಾಡಿಗೆ ಮನೆ ಏನು ಅವಶ್ಯಕತೆ ಇರಲಿಲ್ಲ, ಆಲ್ರೆಡಿ ನಮ್ಮ ಮನೆಯೇ ಇಷ್ಟ ಆಗಿದೆ, ಬರೀ ಮಲ್ಕೊಳ್ಳೋಕಲ್ವಾ ಅಂತ ಅಂದ್ಬಿಟ್ಟು ನಾವು ಈ ಸಲ ಅಲ್ಲೇ ಮಲ್ಕೊಂಡ್ವಿ. ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಇದೆ ಒಳಗಡೆ ಎಲ್ಲ ಅಂತ ಅಂದ್ಬಿಟ್ಟು. ಮನೆ ಕೆಲಸ ಎಲ್ಲ ಮುಗಿಸಿ ಕ್ಲೀನ್ ಮಾಡಿಕೊಂಡು ಹಾಗೆ ಅರಸೀಕೆರೆಗೆ ಬಂದ್ವಿ. ಹೇಮನೂ ಕೂಡ ಬಂದಿದ್ಲು. ಸೊ ನಾನು ಫೋನ್ ಮಾಡಿದ್ದೆ ಬಾ ಹೇಮ ಅಂತ ಅಂದ್ಬಿಟ್ಟು. ಅವ್ರ ಮಾಮಂಗೆ ಕೂಡ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವಳು ಕೂಡ ಬಂದ್ಲು. ಹಾಗೆ ಸಂಜೆ ಅಷ್ಟರೊಳಗೆ ಭವಾನಿನೂ ಕೂಡ ಬಂದ್ಲು, ಚುಕ್ಕಿ ಕರ್ಕೊಂಡು ಹೋಗೋಣ ಅಂತ ಅರಸೀಕೆರೆಗೆ ಬಂದಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಸ್ವಲ್ಪ ಟೈಲ್ಸ್ ನೋಡೋದಿತ್ತು, ಹಾಗೆ ಎಲೆಕ್ಟ್ರಿಷಿಯನ್ದು ಐಟಮ್ಸು ಮತ್ತು ಪ್ಲಂಬಿಂಗ್ ಐಟಮ್ಸ್ ಅದೆಲ್ಲ ತೊಗೊಳೋದಿತ್ತು, ಅದನ್ನೆಲ್ಲ ತೊಗೊಂಡ್ವಿ. ಯಾಕಂದರೆ ಮಾರ್ನಿಂಗಲ್ಲಿ ನಮಗೆ ಅಯ್ಯಪ್ಪ ಸ್ವಾಮಿ ಪೂಜೆ ಇತ್ತು, ಬರೋಕ್ಕಾಗಲ್ಲ ಅಂದ್ಬಿಟ್ಟು ಟೈಲ್ಸಿಂದು ಪ್ರೈಸ್ ಏನೇನಿರುತ್ತೆ, ಯಾವ್ಯಾವ ಥರ ಇರುತ್ತೆ, ಡಿಸೈನ್ಗಳೆಲ್ಲ ನಮ್ಮ ಮನೆಗೆ ಯಾವ ಥರ ಸೆಟ್ ಆಗುತ್ತೆ ಅದನ್ನೆಲ್ಲ ಒಂದು ಸಲ ನೋಡ್ಕೊಂಡು ಹೋಗೋಣ, ಒಂದು 2-3 ಅಂಗಡೀಲಿ ವಿಚಾರಿಸೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಮನೆಗೆ ಹೋಗಿ ನೆಕ್ಸ್ಟು ಡೇ ಪೂಜೆಗೆಲ್ಲ ರೆಡಿ ಆಗಿಬಿಟ್ಟು ಅಯ್ಯಪ್ಪ ಸ್ವಾಮಿ ಪೂಜೆ ಹತ್ರಕ್ಕೆ ಬಂದ್ವು. ಲಾಸ್ಟ್ ಇಯರು ಕೂಡ ನೋಡಿದರೆ ಅಯ್ಯಪ್ಪ ಸ್ವಾಮಿ ಪೂಜೆಗೆ ನಾವಿಲ್ಲೇ ಇದ್ವಿ. ಆವಾಗ ಇನ್ನೂ ಸ್ವಲ್ಪ ಮನೆ ಕೆಲಸ ನಡೀತಾ ಇತ್ತು, ಇಷ್ಟು ಫಿನಿಶಿಂಗ್ ಆಗಿರಲಿಲ್ಲ. ಹತ್ತತ್ರ ಒಂದು ವರ್ಷ ಆಯಿತು ನಾವು ಮನೆ ಕೆಲಸ ಶುರು ಮಾಡಿ. ನೋಡೋಣ, 2025ರಲ್ಲಿ ನಾವು ಶುರು ಮಾಡಿದ್ದು 2026ಕ್ಕಾದ್ರೂ ಎಲ್ಲ ಸಂಪೂರ್ಣವಾಗುತ್ತೋ ಗೊತ್ತಿಲ್ಲ, ಆ ಭಗವಂತಂಗೆ ಗೊತ್ತು ಎಲ್ಲದನ್ನು. ಎಲ್ಲ ಅವ್ರ ಮೇಲೆ ಭಾರ ಹಾಕಿ ಕೆಲಸ ಶುರು ಮಾಡಿಸ್ತಾ ಇದ್ದೀವಿ. ಊರಲ್ಲೇ ಇದ್ದಿದ್ರೆ ಇಷ್ಟರೊಳಗೆ ಆಲ್ಮೋಸ್ಟ್ ಮನೆ ಫಿನಿಶಿಂಗಿಗೆ ಬಂದಿರೋದು. ನಾವು ರಜೆ ಸಿಕ್ತಾಗ ಸಿಕ್ತಾಗ ಬಂದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡು ಹೋಗೋದ್ರಿಂದ ಸೊ ನಮ್ಮದು ಸ್ವಲ್ಪ ಮನೆ ಕೆಲಸ ಲೇಟ್ ಆಗ್ತಿದೆ ಅಷ್ಟೇ. ಸೊ ಎಲ್ಲರೂ ಕೇಳ್ತಿದ್ರಿ ಲೇಟ್ ಆಯ್ತಲ್ವ, ಒಂದು ವರ್ಷ ಆಯಿತು ಇನ್ನೂ ಫಿನಿಶಿಂಗ್ ಆಗಿಲ್ವಾ ಅಂತ. ಫಿನಿಶಿಂಗ್ ಆಗ್ದಲೇ ಇರೋ ಕಾರಣನೇ ಇದು. ಯಾಕಂದರೆ ಊರಲ್ಲಿ ನಮಗೆ ಸಪೋರ್ಟಿಂಗಾಗಿ ಯಾರೂ ಇಲ್ಲ. ನಿಮಗೆ ಗೊತ್ತು, ನಮಗೆ ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಮ್ಮಗಳು ಈ ಥರ ನಮ್ಗೆ ಯಾರೂ ಇಲ್ಲ. ಸೊ ಇದ್ರೂ ಚಿಕ್ಕಪ್ಪ ದೊಡ್ಡಪ್ಪತಿರ ಮಕ್ಕಳು ಅಷ್ಟೇ, ಅವರು ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ನಾವು ನಮ್ಮನೆ ಕೆಲಸ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಸೊ ಎಲ್ರಿಗೂ ಅವ್ರವ್ರದ್ದೇ ಜೀವನದಲ್ಲಿ ಕೆಲವೊಂದೊಂದು ಜವಾಬ್ದಾರಿಗಳಿರುತ್ತೆ. ಸೊ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಅದು ತಪ್ಪಾಗುತ್ತೆ. ನಮ್ಮ ಕೆಲಸ ಏನಿರುತ್ತೆ ಅದನ್ನು ನಾವೇ ಮಾಡ್ಕೋಬೇಕು. ಸೊ ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತ ನಾವು ಬೇಜಾರು ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಅದಕ್ಕೋಸ್ಕರ ನಾವು ಯಾರಿಗೂ ಏನು ಹೇಳೋದು ಬೇಡ. ನಮಗೆ ಯಾವಾಗ ಫ್ರೀ ಆಗುತ್ತೆ ಆವಾಗ ಬಂದು ನಾವು ಕೆಲಸ ಮಾಡಿಸ್ಕೊಳ್ಳೋಣ ಅಂತ. ಯಾಕಂದರೆ ಕ್ವಾರ್ಟರ್ಸಲ್ಲಿ ಇರೋಕ್ಕೆ ಇನ್ನೂ ನಮಗೆ 1.5-2 ವರ್ಷ ಟೈಮ್ ಇದೆ. ಅಷ್ಟರೊಳಗೆ ನಾನು ಮನೆ ಕೆಲಸ ಫಿನಿಶಿಂಗ್ ಮಾಡ್ಕೋಬೋದು ಅನ್ನೋದು ಒಂದು ನಂಬಿಕೆ ಇದೆ. ಸೊ ಅದಕ್ಕೋಸ್ಕರ ಅಷ್ಟೇ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಇರ್ಮುಡಿ ಕಟ್ಕೊಂಡು ಅವರೂ ಕೂಡ ಹೊರಟರು. ಸೊ ಅದು ನೋಡೋದೇ ಒಂಥರ ಚಂದ ಇರುತ್ತೆ. ಲಾಸ್ಟ್ ಟೈಮ್ ಸ್ವಲ್ಪ ಜಾಸ್ತಿ ಜನ ಹಾಕಿದರು, ಈ ಸಲ ಸ್ವಲ್ಪ ಕಡಿಮೆ ಜನ ಮಾಲೆ ಹಾಕಿದ್ದಾರೆ. ಇರ್ಮುಡಿ ಕಟ್ಟಾದಮೇಲೆ ಅವ್ರದ್ದು ಬಸ್ ಬಂದು ನಿಂತಿರುತ್ತೆ. ನೆಕ್ಸ್ಟು ಅವರು ದೇವಸ್ಥಾನಗಳಿಗೆ ಹೋಗ್ತಾರೆ. ಅಂದರೆ ಊರಲ್ಲಿರುವ ಅಂಥ ದೇವಸ್ಥಾನ, ಗ್ರಾಮ ದೇವ್ರ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಕಾಯೆಲ್ಲ ಒಡೆದು ಅವ್ರದ್ದೇನು ಪದ್ಧತಿ ಇರುತ್ತೆ ಅದನ್ನು ಮುಗಿಸ್ಕೊತಾರೆ. ಸೊ ಹಾಗಾಗಿ ಇವಾಗೆಲ್ಲ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಊರಿನ ಗ್ರಾಮ ದೇವತೆ ಆದಂಥ ಹೊಳಲ್ಕೆರೆ ಅಮ್ಮ ನೋಡ್ತಾ ಇರ್ಬೋದು. ಅವರು ಫಸ್ಟು ಹೋಗಿ ಎಲ್ಲ ಬಸ್ಸಲ್ಲೆಲ್ಲ ನೋಡಿ ಇದು ಮಾಡಿ ಎಲ್ಲ ಚೆಕ್ ಮಾಡಿ ಆಮೇಲೆ ಅವರು ಸ್ವಾಮಿಗಳನ್ನ ಬಸ್ಸಿಗೆ ಹತ್ಸೋದು. ಅದೊಂಥರ ನೋಡೋಕ್ಕೇ ದೃಶ್ಯ ಚೆನ್ನಾಗಿರುತ್ತೆ. ಸೊ ಇವಾಗ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದಾರೆ. ಎಷ್ಟು ಜನ ಬಂದಿದ್ದಾರೆ ನೋಡ್ತಾ ಇರ್ಬೋದು. ಎಲ್ಲ ಹೆಣ್ಮಕ್ಳು ಅವ್ರವ್ರ ಫ್ಯಾಮಿಲಿ ಅವ್ರವ್ರ ಫ್ಯಾಮಿಲಿ ಬಂದಿದೆ. ಸೊ ನನಗೂ ಏನೋ ಒಂಥರ ಖುಷಿ ಇದನ್ನೆಲ್ಲ ನೋಡೋಕ್ಕೆ. ಅದರಲ್ಲೂ ಶಿವರಿಗಂತೂ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋದು ಅಥವಾ ಅಯ್ಯಪ್ಪ ಸ್ವಾಮಿ ಸೇವೆ ಮಾಡೋದು, ಪೂಜೆ ಮಾಡಿಸೋದು ಇದೆಲ್ಲ ಅವರಿಗೆ ತುಂಬ ಇಷ್ಟ. ಅವರು ಪ್ರತಿ ವರ್ಷವೂ ಅವರ ತಾಯಿ ಇರೋವರೆಗೂ ಊರಲ್ಲಿ ದೊಡ್ಡದಾಗಿ ಪ್ರತಿ ವರ್ಷವೂ ಪೂಜೆ ಮಾಡಿಸ್ತಾಯಿದ್ರು. ಸೊ ಇವಾಗ ಅವರಿಗೆ ಆಗ್ತಾಯಿಲ್ಲ ಮಾಡಿಸ್ಲಿಕ್ಕೆ. ನೋಡೋಣ ಮುಂದೆ ಅಂತ ಸಮಯ ಬಂದೇ ಬರುತ್ತೆ ಅಂತ ತುಂಬ ಬಲವಾಗಿ ನಂಬಿದ್ದೀನಿ. ನಾವೂ ಕೂಡ ಆ ಥರ ಪೂಜೆ ಮಾಡಿಸ್ಲೇಬೇಕು. ಯಾಕಂದರೆ ಅವರು ನಡೆಸ್ಕೊಂಬಂದಿರೋ ಅಂಥ ಪದ್ಧತಿನ ನನಗೆ ಬಿಡಲಿಕ್ಕೆ ಮನಸ್ಸಿಲ್ಲ. ಮುಂದೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ
ನಂಬಿದ್ದೀನಿ. ನೋಡೋಣ, ಎಲ್ಲ ಭಗವಂತಂಗೆ ಬಿಟ್ಟಿರೋದು. ಸೊ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟು ಅವರು ಗಾಡಿ ಹತ್ರ ಹೊರಟರು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಅರಸೀಕೆರೆಗೆ ಬಂದ್ವಿ. ಕಬ್ಬಣ ತೊಗೊಂಡೋಗೋದಿತ್ತು, ಸ್ವಲ್ಪ ಸಿಮೆಂಟ್ ಹಾಕೊಂಡು ಹೋಗೋದು ಅದೆಲ್ಲ ಇತ್ತು. ಯಾಕಂದರೆ ನೆಕ್ಸ್ಟ್ ಡೇ ನಾವು ಮತ್ತೆ ಹೈದ್ರಾಬಾದಿಗೆ ಹೋಗೋದು ಇರೋದ್ರಿಂದ ಸ್ವಲ್ಪ ಕಬ್ಬಣಗಳು, ಅಂದರೆ ನಾನು ಮುಂದೆ ತೋರಿಸಿದ್ನಲ್ಲ ಡಿಸೈನಿಗೆ, ಅದಕ್ಕೆ ಕಬ್ಬಣ ಬೇಕು ಅಂದರು. ಸೊ ಹಾಗಾಗಿ ಸುಮಾರು ಒಂದು 300 kg ಅಷ್ಟು ಕಬ್ಬಣ. ಶಿವವ್ರು ಅಲ್ಲೇ ಉಳ್ಕೊಂಡ್ರು, ನಾವು ಹಾಗೆ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಅವರು ಕಬ್ಬಣ ತಗೊಂಡು ನಾನು ಊರಿಗೆ ಹೋಗ್ತೀನಿ, ನೀವು ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ರಿ ಅಂತ. ನಾವು ಇಲ್ಲೇ ಅರಸೀಕೆರೆಯಲ್ಲೇ ಇರೋವಂಥ ಜೈನ್ ಕಲ್ ಬೆಟ್ಟಕ್ಕೆ ಬಂದ್ವಿ. ಬೆಟ್ಟ ಹತ್ತಕ್ಕಾಗಲಿಲ್ಲ ನನಗೆ, ಇನ್ನೂ ಅಷ್ಟು ಶಕ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಈಗ ಹುಷಾರಾಗ್ತಾಯಿದ್ದೀನಿ. ಹಾಗಾಗಿ ಕೆಳಗಡೆನೇ ಇರುವಂಥ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡ್ವಿ. ಊರಿಗೆ ಹೋದರೆ ಒಂಥರ ಚೋಟ ಗ್ಯಾಂಗ್ ಜೊತೆಲಿ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. ಹೇಮನೂ ಅಷ್ಟೇ ಮಕ್ಕಳಲ್ಲಿ ಮಕ್ಕಳಾಗಿ ಹೋಗ್ಬಿಡ್ತಾಳೆ. ಅವಳು ಕೂಡ ಅಪರೂಪಕ್ಕೆ ಊರಲ್ಲಿ ಇರೋದು ನನ್ನ ಜೊತೆಲಿ. ಪ್ರತಿ ಸಲನೂ ಒಂದು ದಿನ ಎರಡು ದಿನಕ್ಕೆಲ್ಲ ಹೊರಟೋಗಳು. ಈ ಸಲ ಫಸ್ಟ್ ಟೈಮ್ ಅವಳು ಕೂಡ ನನ್ನ ಜೊತೆಲಿ ಒಂದು ವಾರ ಇದ್ದಿದ್ದು. ಸಖತ್ ಖುಷಿ ಅನ್ನಿಸ್ತು. ಅವಳು ನಮ್ಮ ಜೊತೆಲಿ ಇದ್ದಿದ್ದು ನಮಗೂ ಕೂಡ ಬೇಜಾರಾಗಲಿಲ್ಲ. ಸಖತ್ ಟೈಮ್ ಸ್ಪೆಂಡ್ ಆಯಿತು. ಸೊ ಇದು ಬೆಟ್ಟದ ಹತ್ರ ಇರುವಂಥ ಒಂದು ಗೋಪುರ. ನನಗೆ ಬೆಟ್ಟ ಹತ್ತೋ ಅಂತ ಆಸೆ ಇತ್ತು, ಬಟ್ ನನ್ನ ಆರೋಗ್ಯ ಅದಕ್ಕೆ ಸಪೋರ್ಟ್ ಕೊಡಲಿಲ್ಲ. ಅದಕ್ಕೆ ಬೆಟ್ಟ ಹತ್ತೋದು ಬೇಡ ಅಂತಂದ್ಬಿಟ್ಟು ಅಲ್ಲೇ ಕರ್ಪೂರ ಹಚ್ಬಿಟ್ಟು ಕೈ ಮುಗ್ದೆ, ಎಲ್ಲ ಹತ್ರನೂ ಆ ಭಗವಂತನೇ ಇರೋದು ಅಂದ್ಬಿಟ್ಟು. ಅವಾಗೆಲ್ಲ ಬೆಟ್ಟ ಹತ್ತಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದೆ ಮೊದಲೆಲ್ಲ ಪೌರ್ಣಮಿಯಲ್ಲಿ. ಬಟ್ ಇವಾಗ ಬೆಂಗಳೂರಲ್ಲಿ ಇದ್ನಲ್ಲ, ಸೊ ಹಾಗಾಗಿ ಬರ್ತಾ ಇರಲಿಲ್ಲ. ಸುಮಾರು ವರ್ಷ ಆದಮೇಲೆ ನಾನು ದೇವಸ್ಥಾನಕ್ಕೆ ಬಂದಿದ್ದು. ನೋಡಿ, ಯಾವಾಗಾದ್ರೂ ಅಷ್ಟೇ ಭಗವಂತನ ದರ್ಶನ ಮಾಡಬೇಕಂದ್ರೂ ಒಂದು ಪುಣ್ಯ, ಅವ್ರು ಕರೆಸ್ಕೋಬೇಕು, ಅವಾಗ ನಾವು ದರ್ಶನ ಮಾಡಬೇಕು ಅಷ್ಟೇ. ಸೊ ಮಕ್ಕಳ ಜೊತೆಲ್ಲ ಹಾಗೆ ಮಾತಾಡ್ತಾ ಸ್ವಲ್ಪ ಏನಾದ್ರೂ ಅವ್ರಿಗೂ ಕೊಡ್ಸೋಣ ಅಂತಂದ್ಬಿಟ್ಟು ಹಾಗೆ ಅಂಗಡಿ ಕಡೆ ಹೊರಟ್ವಿ. ಮತ್ತು ಊಟ ಕೂಡ ಮಾಡೋದಿತ್ತು. ಪ್ರಸಾದ ತೊಗೊಂಡು ಎಷ್ಟೋ ವರ್ಷ ಆಗಿತ್ತು, ಅವ್ರ ಪ್ರಸಾದ ಸಿಗೋದೇ ಅಪರೂಪ. ಹಾಗಾಗಿ ಮೊದಲು ಪ್ರಸಾದದ ಕಡೆ ಹೊರಟ್ವಿ. ಅನ್ನ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಕುತ್ಕೊಂಡು ಪ್ರಸಾದ ತಿಂತೀವಲ್ಲ, ಅದ್ರ ಮುಂದೆ ಯಾವ ಊಟನೂ ಇಲ್ಲ, ಅಮೃತ ತಿಂದಷ್ಟೇ ಖುಷಿ ಅನಿಸುತ್ತೆ. ಅಲ್ಲಿಂದ ಮತ್ತೆ ಊರಿಗೆ ಬಂದ್ವಿ. ಅಷ್ಟರೊಳಗೆ ಶಿವರು ಕೂಡ ಬಂದು ಚುಕ್ಕಿ ಜೊತೆಲಿ ಆಟ ಆಡ್ತಾಯಿದ್ರು. ಸೊ ಇವಾಗ ನಾನು ನಿಮಗೆ ಮನೇನ ಪೂರ್ತಿಯಾಗಿ ತೋರಿಸ್ತೀನಿ. ಅರಸೀಕೆರೆಗೆ ಹೋಗಿದ್ವಿ. ಹಾಗೇ ಕೂಡ ಕಬ್ಬಣದ ಜೊತೆಲಿ ಅವರು ಇಟ್ಕೆನೂ ಕೂಡ ಮಾತಾಡ್ಕೊಂಡು ಬಂದಿದ್ದರು. ನಮ್ಮೂರಲ್ಲಿ ಇಟ್ಕೆ ಅವ್ರಿಗೆ ಹೇಳಿ ಹೇಳಿ ಸಾಕಾಯ್ತು, ಅವರು ತರಲಿಲ್ಲ. ಇನ್ನು ಕೆಲಸ ಸ್ಟಾಪ್ ಆಗಿಬಿಡುತ್ತೆ, ನಾವು ಆ ಕಡೆಗೆ ಹೋದರೆ ಬರೀ ಫೋನಲ್ಲೇ ಮಾತಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅರಸೀಕೆರೆಯಿಂದನೇ ನಾವು ಇಟ್ಕೆನ ತರಿಸ್ಕೊಂಡ್ವಿ. ಇಟ್ಕೆ ಎಲ್ಲ ಬಂದು ಇಳಿಸ್ಬಿಟ್ಟು ಅವರು ಹೋಗಿದ್ರು. ಅದಾದಮೇಲೆ ನಾನು ಊರಿಗೆ ಹೋಗೋಕ್ಕೆಲ್ಲ ತಯಾರಿ ಮಾಡ್ಕೋಬೇಕು, ಮತ್ತು ಬಟ್ಟೆ ಬರಿ ಎಲ್ಲದನ್ನು ಅಂದ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡ್ಕೊಬಿಡೋಣ, ಮರ್ತೋಗುತ್ತೆ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಕೆ ಶುರು ಮಾಡಿಕೊಂಡೆ. ಸೊ ಇದು ಮೇಲ್ಗಡೆ ಹೋಗ್ತಾಯಿದ್ದೀನಿ ನಾನು. ಸೊ ಇದು ಮೇಲ್ಗಡೆ ಹೋಗೋಕ್ಕೆ ಸ್ಟೆಪ್ಸ್ಗಳು. ಸೊ ಇಲ್ಲಿಂದ ಈ ರೀತಿಯಾಗಿ ಕಾಣುತ್ತೆ. ಇನ್ನೂ ಡಿಸೈನ್ ಎಲ್ಲ ಮೇಲ್ಗಡೆ ಬರಬೇಕು. ನೆಕ್ಸ್ಟ್ ಟೈಮು ಯಾವಾಗಾದರೂ ಊರಿಗೆ ಹೋಗ್ತೀನಲ್ಲ, ಆಗ ನಿಮಗೆ ಅದು ಪೂರ್ತಿಯಾಗಿರುವಂಥ ವಿಡಿಯೋ ತೋರಿಸ್ತೀನಿ. ಇನ್ನು ಇದೊಂದು ಡಿಸೈನ್ ಮುಗೀತು ಅಂದರೆ ನೆಕ್ಸ್ಟು ನಮ್ಮದು ಗಿಲಾವ್ ಇರುತ್ತೆ. ಗಿಲಾವ್ ಟೈಮಲ್ಲಿ ರಜಾ ಹಾಕ್ಬಿಟ್ಟು ಊರಿಗೆ ಹೋಗಬೇಕು. ಯಾಕಂದರೆ ಆ ಟೈಮು ಅದೇ ನಮಗೆ ಮೇಯ್ನ್ ಇರೋದು. ಕ್ಯೂರಿಂಗ್ ಮಾಡೋಕ್ಕಾಗಿರ್ಬೋದು, ಫಿನಿಶಿಂಗಿಗಾಗಿರ್ಬೋದು, ಗಿಲಾವೇ ಮೇಯ್ನ್ ಇರೋದು. ಸೊ ಅದಕ್ಕೋಸ್ಕರ.
ಇಲ್ಲಿ ಒಂದು ಮನೆ ಮಾಡಬೇಕು ಅಂತ ಅಂದ್ಕೊಂಡ್ವಿ ನೆಕ್ಸ್ಟ್ ಇನ್ನೊಂದು ಫ್ಲೋರು. ಬಟ್ ಸದ್ಯದ ಪರಿಸ್ಥಿತಿಗೆ ಬೇಡ, ಇದನ್ನೇ ಒಂದು ವರ್ಷ ತೊಗೊಂಡ್ಬಿಟ್ವಿ ನಾವು. ನೋಡೋಣ ಮುಂದೆ ಹೆಂಗಿದ್ರು ನಾನು ಊರಲ್ಲೇ ಬಂದು ಇರ್ತೀನಲ್ಲ, ಸೊ ಅವಾಗ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಎಲ್ಲ ಪಿಲ್ಲರ್ನ ರೈಸ್ ಮಾಡಿಬಿಟ್ಟಿದ್ದೀವಿ ಅಷ್ಟೇ. ಇದು ಹಿಂದೆಗಡೆ ಎಲ್ಲ ಸಜ್ಜೆ ಬಂದಿದೆ. ಸೊ ಈ ಥರ ಎಲ್ಲ ಸುತ್ತಲೂ ಒಂದು ಪಿಲ್ಲರ್ಗಳು, ಒಂದು ಐದಾರು ಪಿಲ್ಲರ್ಗಳನ್ನ ರೈಸ್ ಮಾಡ್ಕೊಂಡಿದ್ವಿ. ಇದಕ್ಕೇ ನಾವು ನೆಕ್ಸ್ಟು ಗೋಡೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡೋಣ, ಯಾವಾಗ ಸಮಯ ಸಿಗುತ್ತೋ ಗೊತ್ತಿಲ್ಲ. ಇಷ್ಟು ಜಾಗ ಇದೆ ಇನ್ನು ಟೆರೆಸ್ ಮೇಲೆ ನಮಗೆ. ನೆಕ್ಸ್ಟು ಯಾವಾಗಾದರೂ ನಾನು ನಿಮಗೆ ಫಿನಿಶ್ ಆಗಿರೋದು ವಿಡಿಯೋ ಖಂಡಿತವಾಗ್ಲೂ ತೋರಿಸ್ತೀನಿ. ಸೊ ಇದು ಬಂದರೆ ಹಾಲು. ಸೊ ಕಬ್ಬಣ ತಂದಿರೋದೆಲ್ಲ ಅಲ್ಲೇ ಹಾಕಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಸೊ ಹಳೆ ಕಬ್ಬಣ ಇತ್ತು, ಅದ್ರ ಜೊತೆಲಿ ಸ್ವಲ್ಪ ಹೊಸ ಕಬ್ಬಣ ತಂದಿರೋದು. ಇನ್ನು ಸಿಮೆಂಟ್ ಮೂಟೆ ಎಲ್ಲ ಅಲ್ಲೇ ಇದೆ. ಅದು ದೇವ್ರ ಮನೆ, ಇದು ಕಿಚನ್ನು, ಇದೊಂದು ರೂಮು, ಮತ್ತು ಇದು ಅಟ್ಯಾಚ್ ಬಾತ್ರೂಮು. ಸೊ ಇಲ್ಲೇ ಬಲಗಡೆ ದೇವ್ರ ಮನೆ ಮತ್ತು ಎಡಗಡೆ ರೂಮು, ಮತ್ತು ಇದೊಂದು ಅಟ್ಯಾಚ್ ಬಾತ್ರೂಮ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಬೇಡ ಅಂದ್ಕೊಂಡು ಎಲ್ಲ ಐಟಮ್ಸು ಇಲ್ಲೇ ಹಾಕ್ಕೊಂಡಿದ್ವಿ. ಇಲ್ಲಿಂದನೇ ಕೆಲಸ ಶುರು ಮಾಡ್ಕೊತಾರೆ. ಮತ್ತು ಈ ರೂಮಲ್ಲಿ ನಾವಿದ್ದೀವಿ, ಹಾಗಾಗಿ ತೋರಿಸ್ತಾ ಇಲ್ಲ ಅಷ್ಟೇ ನಾನು. ಸೊ ಇದಿಷ್ಟೇ ನಮ್ಮ ಮನೆ ಇರೋದು. ಹೇಗಿತ್ತು ವಿಡಿಯೋ ಇವತ್ತಿಂದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. So thank you for watching. Love you all. Take care.